ಆ ಸುಡ್ಗಾಡ್ ಉಪ್ಪಿಟ್ಟು ಮಾಡಬೇಡ ಮಾಡಬೇಡ ಅಂತ ಸಾವಿರ ಸಲ ಹೇಳ್ತಾನಿ, ಮತ್ತೆ ಅದನ್ನ ಮಾಡಿ ಬಡದಿರ್ತಾಳ. ಏನನ್ನ ಸಾಕಾಗಿ ಹೋಗತ್ ಹೋಗತ್ತಾಗ. ಅಯ್ಯೋ ತಗ, ಚಟ್ನಿ ಇದು ಕಡ್ಲಿ ಚಟ್ನಿ ಡಬ್ಬಿ ಎತ್ತಾಗಿಟ್ಟಿದ್ದಾಳ. ಮನಿಯಾ ಏನಾರ ಇದು? ಯವ್ವ ದೇವ್ರೇ, ಇದ್ರಾಗ ಮನ್ಯಾಗಿಂತ ಬಾಂಡೆ ಸಾಮಾನ ಹೆಚ್ಚಾಗ್ಯಾವ. ಏನು ವಾಟೆ, ಏನು ಬಟ್ಲ, ಏನು ತಾಟ, ಯವ್ವ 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 ಯವ್ವ. ಬಿಡಿ, ಇದು ಆಗಿ ಹೋಗ ಮಾತಲ್ಲ. ಹುಡಿಕ್ ಹುಡಿಕ್ ಹೆಣನ ಬಿದ್ದೋಕತ್ ನಂದು. ಅಲ್ಲ, ಈ ನಮ್ನಿ ಬೇಕಾ ಇರ ಮೂರ್ನಾಲ್ಕು ಮಂದಿಗೆ? ಅಲ್ಲ, ಎಲ್ಲ ಕಟ್ಟಿಟ್ಟು ಏಸ್ ಬೇಕಾ ಇಟ್ಕೊಳ್ಳೋದು ಬಿಟ್ಟು ಈ ಹೊಲಸ್ ಮನಿ ಕಟ್ಟಿಂದ ಹೆಚ್ಚಾಗ್ಯಾವ ಬಾಂಡೆ.
ಏನ್ರಿ, ಎದಕ್ ಹೋದ್ರಾತಿರಿ?
ಏಯ್, ಬರ್ಲೇ ಇಲ್ಲಿ, ಬರ್ಲೇ ಇಲ್ಲಿ.
ಏನ?
ಏನ ನಿನಗೆ ನಾಷ್ಟಾ ಉಪ್ಪಿಟ್ಟು ಮಾಡಬೇಡ ಅಂತ ಎಷ್ಟು ಸಲ ಹೇಳಿದ್ ನಾನು?
ಅಯ್ಯ, ನಿನ್ನೆ ಬೇರೆ, ಮೊನ್ನೆ ಬೇರೆ, ಅಚ್ಚಿ ಮನೆ ಬೇರೆ, ಬೇರೆ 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 ಮಾಡಿ ಹಾಕೀನಿ. ಇವತ್ತೊಂದಿನ ಉಪ್ಪಿಟ್ಟು ಮಾಡಿದ ಕೆಟ್ಟ ಬಡ್ಕೋತೀರಿ. ತಿಂದ್ರೆ ಏನಾಗಲ್ಲ, ಕಡ್ಲಿ ಚಟ್ನಿ ಐತ್ ಹಾಕೊಂಡ.
ಕಡ್ಲಿ ಚಟ್ನಿ ನೋಡಾಕಂತೇಳಿ ಬಂದೆ. ಈ ಅಡಿಗೆ ಮನಿ ತುಂಬಾ ಹೊಟ್ಟೆಗಂಗಳ ಇವ ಕಾಣಕತ್ತಾವ. ಎಲ್ಲೈತ್ ಕಡ್ಲಿ ಚಟ್ನಿ ಡಬ್ಬಿ? ನೋಡ, ನಾನು ನಿಂಗೆ ಹೇಳಾತೀನಿ, ಏಸ್ ಬೇಕಾ ಇಟ್ಕೊಂಡು ಉಳ್ಕಿದ್ದೆಲ್ಲ ಕಟ್ಟಿ ಮ್ಯಾಗಿಟ್ಟಿ ಚಲೋ ಆತ. ಇಲ್ಲ ನಾ ಎದರ್ಲೆ ಹೊಡಿತೀನಿ ನನಗ ಗೊತ್ತಿಲ್ಲ. ಮತ್ತೆ ನನಗೆ ಹೇಳಿ ಹೇಳಿ ಸಾಕಾಗತ್ತಗ. ಏನು ಗಂಡ ಅಂದ್ರೆ ಎದ್ರಿಕೆ ಐತಿಲ್ಲ ನಿನಗೆ ಏಟ್ರ? ಆ ಹೆದರ್ಬೇಕಲೆ ಗಂಡ ನಾನು.
ಏ ಬರ್ರಿ, ಬೆಳಗ್ಗೆ ಬೆಳಗ್ಗೆ ಅದಕ್ಕೆ ನಕಲಿ ಮಾಡ್ಕೊಂಡು ನಿಂತಿ.
ಆ ಸಲಿಗೆ ಕೊಟ್ಟು ನಾಯಿ ಮುಚ್ಚ್ ನೋಡಿತ್ತಂತ, ಹಂಗಾಗೈತ್ ನನ್ ಬಾಳೆ. ಅಪ್ಪ, ನಂಗೆ ಹೊತ್ತಾತ, ಆಫೀಸ್ಗೆ ಹೋಗ್ಬರ್ತೀನಿ.
ಹ್ಞೂನಪ್ಪ, ಹೋಗ್ಬಾ. ನಾನು ಹೊಂಟೆ ಈಗ ಹೋಟ್ಲಿಗೆ ಹೋಗ್ತೇನೆ ಈಗ.
ಮಾನಸ, ಲೇಟ್ ಆತ್ ನಡಿ. ಇನ್ನು ಹಿಂಗ ನಿಂತಿಲ್ಲ, ಬ್ಯಾಗ್ ತೊಂಬರೋ ಪಟ್ನ.
ರೀ, ನಾನು ಆಫೀಸಿಗೆ ಬರಂಗಿಲ್ಲ, ರಿಸೈನ್ ಮಾಡ್ಬೇಕಂತ ಮಾಡೀನಿ. ಇವತ್ತು ಬೇಡ, ನಾಳೆ ನಾನು ಬರ್ದು ಕೊಡ್ತೀನಿ. ನಾನೇ ಬರ್ದು ರಿಸೈನ್ ಲೆಟರ್ ಕೊಟ್ಟು ಬರ್ತೀನಿ.
ಏನ, ಆಫೀಸ್ ಕೆಲಸ ಬಿಡ್ತೀಯಾ? ಯಾಕೆ, ಏನಾತ?
ಇನ್ನೇನ್ರಿ, ಅತ್ತೆಯರಿಗೆ ಕ್ಯಾನ್ಸರ್, ಮೊದಲೇ ಹುಷಾರಿಲ್ಲ ಪಾಪ. ನಾ ಈ ಟೈಮ್ನಾಗ ಸೊಸೆಯಾಗಿ ಅವ್ರನ್ನ ಜೋಪಾನ ಮಾಡಲಿಲ್ಲ ಅಂದ್ರೆ ದೇವ್ರ ಮೆಸ್ತಾನೇನ್ರಿ? ಹಾಂ, ಅಬ್ಬಬ್ಬಬ್ಬ ಮಿಟಕ್ಲಾಡಿ. ನಿನ್ನೆ ನಮ್ಮಕ್ಕ ತೆಕ್ಕಿಗಟ್ಲೆ ಬಂಗಾರ ಕೊಟ್ಟಾಳಲ್ಲ, ಅದಕ್ಕೆ ಈ ಥರ ಆರೈಕೆ ಮಾಡಿ ಜೋಪಾನ ಜತ್ನ ಮಾಡಿ ಇನ್ನೊಟ್ಟು ಏನಾದ್ರು ಸಿಗ್ತತನ ಅಂತ ನೋಡಾಕತ್ತಾಳ.
ಅಲ್ಲ, ಅದು ನಿಜ. ಹಂಗಂತೇಳಿ ಈಗ ಇದ್ಕಿದ್ದಂಗೆ ನೀ ಬಿಟ್ರೆ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಕ್ಕೈತಿ. ಯಾಕಂದ್ರೆ ನಾನು ಒಬ್ಬ ದುಡಿಯಮ್ಮ, ಇಷ್ಟು ಮಂದಿ. ಹಾಂ.
ಎಲ್ಲಿ ಮಾವಾರ್ದ ಹೋಟೆಲ್ ಐತಿ, ಅವರು ದುಡ್ಡು ತಂದಾರಲ್ಲ, ಆಕೈತ್ ಬಿಡ್ರಿ, ಸಾಲ್ತೈತಿ. ನಾನು ಇನ್ನೇನು ಕೆಲಸ ಮಾಡ್ಬೇಕನ್ನೋಂಥದ್ದಿಲ್ಲ. ಅತ್ತಿಯರನ್ನ ಚೆನ್ನಾಗಿ ನೋಡ್ಕೋಬೇಕು ಅವ್ರು ಇರೋಷ್ಟು ದಿನ ಅಷ್ಟೇ.
ಅಲ್ಲ ಮನಸ, ಕೆಲಸ ನೀನ್ ಯಾಕವ ಬಿಡ್ತಿ? ಬಿಡ್ಬೇಡ ಕೆಲಸ, ಹೋಗು.
ಬ್ಯಾಡ್ರಿ ಮಾವರ, ಅತ್ತಿಯರಿಗೆ ಆರಾಮಿಲ್ಲ, ನಾ ಅದಕ್ಕೆ ಮನ್ಯಾಗ ಇರ್ತೇನೆ.
ಅಯ್ಯೋ, ಏನ್ ಮಾಡ್ಲಿ? ಇಲ್ಲೇ ನಿಂತಾಳಕ್ಕಿ ಶಂಕ್ರಿ. ಅಯ್ಯೋ, ಶಂಕ್ರಿ, ಒಂದಿಷ್ಟು ನೀರ್ ತುಂಬ, ಚಾ ಮಾಡ್ಕೊಂಬ.
ಮಾವ, ಸೊಸಿ ಇಲ್ಲೇ ನಿಂತಿಲ್ಲ, ಕೆಲ್ಸಕ್ಕೆ ಒಲ್ಲೆ ಅಂತ ಹೇಳಕತ್ತಾಳ, ಆಕಿಗೆ ಹೇಳು. ನಂಗೆ ಮೊದ್ಲ ಸಾಕಾಗೈತಿ, ನಮ್ಮ ಅಕ್ಕಗೆ ಬೇರೆ ಆರಾಮಿಲ್ಲ ಅಂತೇಳಿ ಚಿಂತೆ ಮಾಡಿ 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 ನಿನ್ ರಾತ್ರಿ ಊಟ ಮಾಡ್ಲಂಗೆ ಮಕ್ಕೊಂಡೇನಿ ನಾನು. ನಿಮ್ದೊಂದತ್ತಾಗ ನಂಗಾಗಲ್ಲ ಈಗ.
ಸರಿ ಆತವ ಮನ್ಸ, ನಿಂಗೆ ಹೆಂಗ್ ಬೇಕಂಗ್ ಮಾಡು. ಹಾ.
ನಾ ಹೋಗ್ಬರ್ಲೆ?
ಅಂದಂಗ ಮಾವರ, ಅತ್ತಿಯರು ಇನ್ನೂ ಎದ್ದಿಲ್ಲನ?
ಎದ್ದಾಳಲ್ಲವ, ಬೆಳಗ್ಗೆ ಎದ್ದಾಳಕ್ಕಿ.
ಎದ್ದಾರ? ಮತ್ತೆ ಇಲ್ಲಿ ಬಂದೇ ಇಲ್ಲ ಅವರು. ಚಾ ಕೊಡ್ಬೇಕಂತ ಹುಡುಕಿಯಾಡಿದೆ, ಎಲ್ಲೂ ಕಾಣೋವಲ್ರ. ಎಲ್ಲದಾರ?
ಅಯ್ಯೋ ದೇವ್ರೆ, ಇದು ಒಳ್ಳೆ ಕತಿ ಆತಲ್ಲ ಹಂಗಾರ. ಮತ್ತೆ ಎತ್ತಾಗ ಹೋದ್ಲಕ್ಕಿ? ಏನಾರ ಹೇಳಿದ್ಲ ನಿಂಗೆ ಎಲ್ಲಿ ಹೋಕ್ಕೇನೆ ಅಂತೇಳಿ?
ಇಲ್ರಿ ಮಾವರ, ನಂಗೇನು ಹೇಳಿಲ್ಲ.
ಅಯ್ಯೋ, ಎಲ್ಲಿ ಹೋದ್ಲವ ಹಂಗಾರಕ್ಕಿ? ಮೊದ್ಲ ಮನಸ್ಸು ಸರಿ ಇಲ್ಲಕ್ಕಿದು, ಇದೇನಿದು ಊದದ್ ಕೊಟ್ಟು ಬಾರ್ಸೋದ್ ತಗೊಂಡಂಗೆ ಏನ ಮಾಡಕ್ ಹೋಗಿ ಏನೋ ಆಗ್ತಾ ಐತಲ್ಲ. ತಡಿವಾ, ನೋಡ್ತೀನಿ.
ಮಾವರ, ನಾನು ನಮ್ಮನೆ ಕಡೆ ಒಂದ್ಸಲ ನೋಡ್ಕೊಂಬರ್ತೀನಿ, ಅಲ್ಲೇನ್ರ ಮಾತಾಡಕ್ ಹೋಗ್ಯಾರನ ಅಂತೇಳಿ.
ಹಾ, ಹೋಗ್ಬರ್ವಾ.
ಅತ್ತೆಯರ, ಹೋಗ್ಬರ್ತೇನೆ. ಹಾಳಾದ್ದು, ನಾ ಏನು ಅನ್ಕೊಂಡ್ರೆ ಇಲ್ಲೇನಾಗ್ಬಿಡ್ತಲ್ಲ. ನಾ ಎಷ್ಟು ಅನ್ಕೊಂಡಿದ್ದೆ ನಮ್ಮ ಅಕ್ಕ ನನಗ ಕೊಡ್ತಾಳ ಅಂತೇಳಿ, ನೋಡಿದ್ರು ಕೊಡ್ಲೇ ಇಲ್ಲಲ್ಲ. ಅಯ್ಯೋ ದೇವ್ರೇ, ಥು, ಹಾಳಾದ ತಗ. ಸೊಸಿ ಕೊಟ್ಟಾಳ ಸೊಸಿಗೆ. ಸೊಸಿ ಅನಿಕಿಗೆಲ್ಲ ಮಾಡೋದು ನಾನಲ್ಲ. ಮತ್ತೆ ನೋಡಿ, ಸೊಸಿನ ಕಂಡ್ರೆ ಆಗದೇ ಇಲ್ಲ ನಾನು ನಂಗೆ ಉರಿದು ಬೀಳ್ತಾಳ. ನೋಡಿದ್ರೆ ಸೊಸಿಗೆ ಕೊಟ್ಲು. ಎಲ್ಲ ಮ್ಯಾಗಿನ ನಾಟಕ. ನೋಡೀಗ ಹೆಂಗೆ ಕೊಟ್ಲು ಸೊಸಿಗೆ. ಓ ಓ ಓ. ಏ, ಅಲ್ಲೋಡಲ್ಲಿ ರೇಣವ್ವ ಇಲ್ಲ ಕುಂತಾಳಿಕಿ. ಅಯ್ಯೋ, ನಡಿ ಕೇಳೋಣ. ಏನು ಬೇಜಾರು ಮಾಡ್ಕೊಂಬಂದು ಕುಂತಿಗೆತಾಳೋ, ಏನು ಸೊಸಿ ಕೂಡ ಜಗಳ ಮಾಡ್ಕೊಂಡಾಳು, ಕೇಳೋಣ ನಡಿ. ಒಂದು ತಿಂಗಳು ಬಡ್ಡಿ ಕೊಡ್ಬೇಕಿತ್ತು ನಾ ಆಕಿಗೆ. ಅದಕ್ಕೆ ಏನಾರ ನಾ ಗುಡಿಗೆ ಬಂದಿದ್ದು ನೋಡಿ, ಅಯ್ಯೋ ಇಲ್ಲೇ ಕೇಳಿ ನನ್ನ ಮರ್ಯಾದೆ ತೆಗಿಬೇಕಂತ ಕುಂತಾಳ ಏನ. ಯಾಕೆ ಬೇಕು? ಹೆಂಗಿದ್ರು ರೊಕ್ಕ ತಂದೆ ನೆಕ್ಕಿ ತಕ್ಕಿ ಕೊಟ್ಬಿಡ್ತೇನಮ್ಮ. ರೇಣವ, ಓ ಹಾ, ಓಮ ರೇಣವ ಯಾರು? ಓ, ಪ್ರೇಮವ್ವ, ಜಯಕ್ಕ, ಆರಾಮದಿರೇ? ಹಾಂ, ಆರಾಮದೇವಿ. ನೀ ಇಲ್ಲಿ ಬಂದು ಕೂತ್ಬಿಟ್ಟಿ. ನಂಗೊತ್ತು ನಂಗೊತ್ತ, ಬಡ್ಡಿ ರೊಕ್ಕಕ್ಕೆ ಹೋದಲ್ಲ, ತಂದೆ ರೊಕ್ಕ ಕೊಟ್ಬಿಡ್ತೇನೆ ತಡಿವಾ. ಅಯ್ಯೋ ಮೂಢೆ, ಬಡ್ಡಿ ಬಡ್ಡಿ ಎಂದು ಏಕೆ ಬಡದಾಡುವೆ? ಬಡ್ಡಿಗಾಗಿ ಬಡದಾಡಿ ಬಡದಾಡಿ ಇರೋ ಚಡ್ಡಿಯನ್ನು ಹಾಕಿಕೊಳ್ಳದೆ ಕಡೆಗೊಂದು ದಿನ ಸತ್ತು ಈ ಬಾಡಿಯನ್ನು ಮಣ್ಣಲ್ಲಿ ಮಣ್ಣಾಗಿಸಿ ಹೋಗಿಕೊಳ್ಳುತ್ತೇವೆ. ಅದಕ್ಕೆ ಬಡ್ಡಿ ಬಡ್ಡಿ ಎಂದು ಬಡದಾಡದೆ ಬದುಕಿಗಾಗಿ ಬಡದಾಡು, ಬದುಕಿನ ಬಂಡಿಯನ್ನು ಸಾಗಿಸುತ್ತ ಬಡದಾಡು ಮನುಜಿ. ಓ ರೇಣವ, ಕಣ್ಬಿಟ್ಟೇನ? ಅಂದಂಗ ಇಲ್ಲಿ ಯಾಕೆ ಕುಂತಿ? ಅಯ್ಯೋ ಅಲ್ಲ ರೇಣವ, ಇಲ್ಲಿ ಯಾಕೆ ಜಗಳ ಮಾಡ್ಕೊಂಡ್ ಕೂತಿ? ಸೊಸಿ ಜೊತೆ ಜೋರ್ ಜಗಳ ಆತನ, ಅದಕ್ಕೆ ನಾ ಮನೇನ ಬಿಟ್ಟು ಹೋಕನಂತ ಬಂದೆನ. ಹೋಗ ಇವ ಯಾಕೆ ಜಗಳ ಮಾಡಕ್ ಹೋದೆ ಅಂತ ನಾನು. ಜಗಳ <laughs> ಜಗಳ ಆಡಿ ಏನಾಗ್ಬೇಕಾಗೈತೆ ಪ್ರೇಮವ್ವ? ಜಗಳ ಮಾಡ್ಯಾರ ಮಾಡೋದೇನೈತೆ ನಾನು? ಹ್ಞೂ, ಜಗಳ ಮಾಡಿ ಏನ ಆಸ್ತಿ ಕೇಳ್ಬೇಕ, ಅಡು ಕೇಳ್ಬೇಕ? ಏನೂ ಇಲ್ಲ. ಇದ್ದಿದ್ದು ಅಷ್ಟು ಬಂಗಾರನ್ನು ಸೊಸಿ ಕೈಯಾಗ ಕೊಟ್ಟೇನಿ. ಏನು ಮಾಡ್ಬೇಕು ಹೇಳ? ಸುಮ್ಮನೆ ಬಂದಿಲ್ಲಿ ಕುಂತೇನಿ, ಆ ಶಿವನಲ್ಲಿ ಲೀನಲಾಗುವ ಅಂತ. ಕರೇನು, ಶಿವ ಧ್ಯಾನ ಮಾಡ್ಕೊಂತ ಒಂದು ಸ್ವಲ್ಪ ಕರ್ಮ ಕಳ್ಕೊಳ್ಳೋಣ ಅಂತ ಬಂದೇನು ನಾ ಅಷ್ಟ, ಮತ್ತೇನಿಲ್ಲ. ಹೌದಾ? ತೋ ತೋ ತೋ, ಪಾಪ ರೇಣವ. ಆದರೂ ಹೆಂಗಿದ್ದಕ್ಕೆ ನೀ ಹೆಂಗಾಗ್ಬಿಟ್ಟೆ? ಹಿಂಗೆ ಯಾಕಾತ ನಿನಗೆ ಪಾಪ? ಅಲ್ಲ, ಒಂದಿಟ್ಟು ನೀನು ಹೋಟ್ಲ್ ಕಡೆ ಹೋಗಿ ಬರ್ಬೇಕು ಬೇಡ? ಹೋಗಿ ಬಂದೆ ಅಂದ್ರೆ ಒಟ್ಟು ನಿನಗೂ ಸಮಾಧಾನ ಆಕ್ಕಿತ್ತು, ಹೌದಿಲ್ಲ? ನನ್ನ ಹೋಟೆಲ್ ಯಾವುದು ನಂದು? ಎಲ್ಲಿಯುವುದು ನನ್ನ ಮನೆ, ಇಲ್ಲಿ ಬಂದೆ ಸುಮ್ಮನೆ. ಎಲ್ಲಿಯುವುದು ನನ್ನ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತೇಳಿ ಗಾದಿ ಮಾತೈತಿ. ಏನು ಇವತ್ತೆಲ್ಲ ನಾಳೆ ಎಲ್ಲ ಬಿಟ್ಕೊಟ್ಟು ಹೋಗಕ್ಕಿಗೆ ಹೋಟ್ಲ್ಯಾಕ?
ಪಾಪ ರೇಣುಗ ವೈರಾಗ್ಯ ಬಂದತಿ. ಹೋಗ್ಲಿ ಬಿಡು, ಅದಿದ್ದಾತ. ಈರಷ್ಟು ದಿನ ಮಗಳ ಕೊಟ್ಟು ಖುಷಿಯಾಗಿರು. ನಡಿ, ಮನೆ ಕಡೆ ಹೋಗೋಣಂತ. ಇಲ್ಲಿ ಯಾಕೆ ಕುಂತಿ ಒಬ್ಬಕ್ಕೆ? ಬರ್ತೇನೆ, ನೀವು ಹೋಗ್ರಿ. ಹ್ಞೂ, ಬರ್ತೇನೆ. ಏ ಸೋಮಣ್ಣ ಬಂದು ನೋಡಲ್ಲಿ.
ಅಯ್ಯೋ ಲೇ ರೇಣಿ, ಬಾಯ್ಲೆ.
ರೀ, ನೀವು ಹಂಗಾರೆ ಹೋಟೆಲಿಗೆ ಹೋಗ್ರಿ ನಿಮ್ಮ ಕೆಲ್ಸಕ್ಕೆ ನೀವು. ನಾನು ಒಂಚೂರು ಹೋಗಿ ರೇಣಕರ್ನ ಮಾತಾಡ್ಸ್ ಬರ್ತೇನೆ ರೀ.
ಯಾಕ ಯಾಕ?
ಅಯ್ಯೋ ಪಾಪ, ಅವ್ರಿಗೆ ಹುಷಾರಿಲ್ಲಂತ್ರಿ ಪಾಪ. ಒಳ್ಳೆ ಹೆಣ್ಮಗಳು, ಯಾಕೆ ಹಿಂಗಾತ ಏನಾತಾಗ. ನೀವು ದೇವ್ರೇ, ಎಂತೆಂತಾರೋ ಬದುಕ್ತಾರೆ ಭೂಮಿ ಮೇಲೆ. ಇವ್ರಿಗೆಲ್ಲ ಹಿಂಗೆ ಅಕ್ಕವು, ಏನು ಮಾಡೋಕ್ಕಾಕತ್ತೆ ಹೇಳು. ಹಣೆ ಬರಕ್ ಹೊಣೆ ಯಾರು? ಎಲ್ಲ ಐತಿ, ಆಸ್ತಿ, ಅಡವು, ಮತ್ತು ಗಂಡ ಎರಡು ಸಲ ಒಂದ್ಬಿಟ್ಟು ಎರಡು ಸಲ ಹೋಗಿ ದುಡ್ಕೊಂಬಂದ, ಮುಕ್ಕುಳರೆ ಎಲ್ಲ ಐತಿ. ಅನ್ಭವ್ಸಕ್ಕೆ ಆಯಸ್ಕೊಟ್ಟಿಲ್ಲ ದೇವ್ರು. ನೋಡಿ, ಇಷ್ಟೆಲ್ಲ ಇದ್ದು ಈಗ ಹೊಂಟ್ಲಿ ಕೈಲಾಸಕ್ಕೆ. ಯಾರೇನು ಮಾಡೋಕ್ಕಾಕತ್ತೆ ಅದಕ್ಕೆ? ಥು, ಪಾಪ ಒಂಥರ ಬೇಜಾರಾಕೈತ್ರಿ ಆದರೂ ಅಲ್ಲ. ಅದಕ್ಕೆ ಹೋಗಿ ನೋಡ್ಕೊಂಡು ಮಾತಾಡ್ಸಾರ ಬರೋಣ ಅಂತಷ್ಟೇ. ನೀವು ಹಂಗಾರ ಮಧ್ಯಾಹ್ನ ಏನು ಮನೆಗೆ ಬರಂಗಿಲ್ಲಲ್ಲ? ಒಂದು ಸ್ವಲ್ಪ ನಾನು ಒಂಚೂರು ಕೆಲಸ ಮುಗ್ಸ್ಕೊಂಡು ಹೋಗೋದು ಮಧ್ಯಾಹ್ನನೇ ಆಕತಿ.
ಅಲ್ಲ, ನೀನು ನಿಯತ್ತಿದ್ದಕ್ಕೆ ಸ್ವಲ್ಪರ ಹೊಟ್ಟಿಗೆ ಅನ್ನ ತಿಂತೀಯನ್ಲೇ ನೀನು? ಹಾಂ.
ಯಾಕ್ರಿ, ನಾ ಏನು ಮಾಡಿದೆ?
ಮತ್ತೇನ್ಲೇ? ಆ ಮತ್ತೇನು ನಿಂದು? ಅಲ್ಲ, ನಿಮ್ಮ ಅಜ್ಜಿಗೆ ಆ ನಮ್ನೆ ಆರಾಮಿಲ್ಲ ನಾವು ಅನ್ನಕ್ಕಿಗೆ ಅವ್ರಿಗೆ. ಹಾಂ, ಅದು ಗೊತ್ತೈತೆ ನಿನಗೆ. ಗೊತ್ತಿದ್ದು ಹೋಗಿ ಒಂದು ಒಂದು ಮಾತು ನಿನಗೆ ನೋಡ್ಕೊಂಡು ಬರ್ಬೇಕು ಅನ್ನೋದಿಲ್ಲಲ್ಲ ನಿನಗೆ. ಹಾಂ, ಅಯ್ಯೋ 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 ದೇವ್ರೇ, ಅದು ಏನು ಹೆಂಗೆ? ಅಲ್ಲ ಪಾಪ, ಸ್ವಲ್ಪರ ಹೋಗಿ ನೋಡಿ ಮಾತಾಡ್ಸ್ಕೊಂಬರ್ಬೇಕು ಯಾರಾದ್ರೆ. ನಿಂಗೆ ಅದು ಇಲ್ಲೇ ಇಲ್ಲಲ್ಲ ತಲೆಯಾಗಂತ.
ಅಯ್ಯ, ನಿಮ್ದೊಂದು ಕತಿ ಆತಾಗ. ವಯಸ್ಸಾದವರು ಬಿಡು, ವಯಸ್ಸಾಗೈತಿ. ವಯಸ್ಸಿದ್ದವ್ರು ಇವ್ರು ಪಾಪ, ಅದ ಹೇಳು.
ಏನು ಹರೇದ್ ಹುಡುಗಿ ಪಾಪ ವಯಸ್ಸಾಯ್ತಂತ. ಅಲ್ಲ, ಅವರು ಹೊರಗಿನವ್ರು, ಸಂಬಂಧವ್ರು ಇವರಲ್ಲ ನಿನಗೆ. ಹಾಂ.
ಹ್ಞೂ ಆತಪ್ಪ, ಅವ್ರನ್ನ ಮಾತಾಡ್ಸಿ ಬರ್ತಾ ಇವ್ರನ್ನೂ ಮಾತಾಡ್ಸಿ ಬರ್ತೀನತ.
ಹಾಂ, ಆತ ಒಬ್ರು ಹೇಳಿಂದ ಹೋಗೋದನ ಅದು? ಯಾಕಂದ್ರೆ ನಿನಗೆ ಹೋಗಿ ಮಾತಾಡ್ಸ್ಬೇಕನ್ನೋದಿಲ್ಲನ? ಇದ್ದೂರಾಗಿದ್ದು ಆಜು ಬಾಜು ಯಾರ್ಯಾರು ಹೆಣ್ಮಕ್ಳೆಲ್ಲ ಬಂದು ಮಾತಾಡ್ಸಿದ್ರು, ನಿನಗೆ ಇನ್ನ ಮಟ ಹೋಗಿ ಮಾತಾಡ್ಸ್ಬೇಕನ್ನೋದಿಲ್ಲ ನಿನ್ನ ತಲ್ಯಾಗ. ಈಗ ಹೋಗಿ ಮಾತಾಡ್ಸಿದ್ರೆ ಅವ್ರು ಏನಂತಾರೆ? ಯಾರ ಹೇಳಿರ್ಬೇಕು ಅದಕ್ಕೆ ಬಂದಾಳ, ಇಲ್ಲ ಏನಾರ ಅಂದಿರ್ಬೇಕು ಅದಕ್ಕೆ ಬಂದಾಳ ಅಂತ ಗೊತ್ತಾಗಲ್ಲ ಅವರಿಗೆ. ಏನು ಅವ್ರೇ ನಿನ್ನಂಗೆ ಹುಚ್ಚರಂತ ತಿಳ್ಕೊಂಡು ಏನು? ಏನ ತೀರಾ ಮನುಷ್ಯ ನೀನು, ಸ್ವಲ್ಪರ ನಿನಗೆ ಮಾನವೀಯತೆ ಅನ್ನೋದು? ಥೂ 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 ಥೂ.
ನೋಡ್ರಿ, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ್ರಿ. ನಾನೇನು ಹುಚ್ಚಲ್ಲ, ಯಾವುದಕ್ಕೂ ಒಂದು ಕಾರಣ ಇಲ್ದ ನಾನು ಏನು ಮಾಡೋದಿಲ್ಲ. ಅಲ್ರಿ ತಡ್ರಿ, ನಾನು ನಿಮ್ಮನ್ನ ಕೇಳ್ತೇನೆ. ಅಲ್ಲ, ನನಗೆ ಇಷ್ಟೊಂದು ಹೇಳ್ತಿರಲ್ಲ ನೀವು, ನೀವು ದುಡಿಯಾಕ ಹೋದ್ರಲ್ಲ, ನೀವು ಬರೋ ಮಟ್ಟ ನಾನೇನು ತುಸ ಕಷ್ಟ ಅನುಭವಿಸಿಲ್ಲ. ಎಲ್ಲ ಕಷ್ಟನೂ ಅನುಭವಿಸ್ತಕಿ ನಾನು. ಅವಾಗೇನು ಈ ಮುದುಕಿ ಬಂದು ನನಗೆ ಏನ್ ತಿಂದಿ ಏನ್ ಬಿಟ್ಟಿ ಅಂತ ಕೇಳಿಲ್ಲ. ಎಷ್ಟು ಸಂಕಟ ಅನುಭವಿಸಿನಂತ ನನಗೆ ಮಾತ್ರ ಗೊತ್ತು, ನಿಮಗೇನ್ರಿ ಗೊತ್ತು? ಆ ಸುಮ್ಮನಿರಿ, ಮಾತಾಡೋದು ಸುಲಭ, ಆದ್ರೆ ಅದನ್ನ ಅನುಭವಿಸೋದು ಗೊತ್ತು. ಇಂಥವೆಲ್ಲ ನನ್ನಂತೆಲೆ ಹೇಳ್ಬೇಡ್ರಿ ನೀವು. ಕಾಯಿಪಲ್ಲೆ ಬಿಸಿಲಾಗ ಕಾಯಿಪಲ್ಲೆ ಮಾರಕ್ ಹೋಗಿ ಜೀವನ ಮಾಡೀನಿ ಗೊತ್ತಾ?
ನೀವು ಸುಮ್ಮನಿರಿ, ಇವೆಲ್ಲ ನನಗೆ ಹೇಳ್ಬೇಡ್ರಿ. ಕಾಯಿಪಲ್ಲೆ ಮರಕ್ಕೆ ಹೋಗಿ ಜೀವನ ಮಾಡಿ ಬಂದು ಕೂತಿಂದೆ ನಾನು. ಆಕೆ ಏನೋ ದೊಡ್ಡ ಅಂದ್ಬಿಟ್ಲು ಅಂತೇಳಿ ನೀವು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಈಗೂ ನಾವು ಹೋದ್ರು ಅವ್ರೇನು ಪ್ರೀತಿಯಿಂದ ಮಾತಾಡ್ತಾರಂತ ಮಾಡಿದೆ. ಅದನ್ನೇ ಅನ್ನೋದು. ಏನು ಯಾಕ ಈಗ ನೆನಪಾತನು ಇಲ್ಲಿಗೆ ಬರಾಕ್ ನಿನಗ? ಹೌದವ ಬಿಡು, ಇಷ್ಟು ದಿನ ನೆನಪಿದ್ದಿಲ್ಲನು? ಅದೇ ಅದು ಹಂಗೆ ಮಾಡಿದಿ, ಇದು ಹಿಂಗೆ ಮಾಡಿದಿ, ಅದಾತಾತು ಇದಾತು ಅಂತೇಳಿ 108 ಮಾತಾಡಿ ಏನ ಇದು ಮಾಡ್ತಾರ. ನಿಮಗೇನು ಗೊತ್ತು?
ಹೌದನ? ಅವಮಾನ ಮಾಡ್ತಾರನ? ಅವಮಾನ ಮಾಡಂಗೆ ಅದೆಯಲ್ಲ ನೀನು. ಮತ್ತು ನೀ ಮಾಡಿದ್ದೆ ಹಂಗೈತಿ. ಅವ್ರ ಅನ್ನೋದೇನು ಸುಳ್ಳ? ಅವ್ರು ಅದನ್ನೇ ಹೇಳಾಕತ್ತಾರ. ಬಂದು ಮಾತಾಡ್ಸಕ್ ನಿನ್ಗೆ ಈಗ ನೆನಪಾತನ ಅಂತೇಳಿ ಅಂದ್ರೆ ಅದ್ರಾಗ ತಪ್ಪೇನೈತಿ? ಏನು ನಿನ್ನ ಮಾನ್ ಮುಕ್ಕಾಗ್ಬಿಡ್ತಾನ? ಸುಮ್ ಕುಂದ್ರ ಸಾಕು.
ಇಷ್ಟಕ್ಕೂ ಅಲ್ರಿ, ನಾನು ಹೋಗಿಲ್ಲ ಅಂತ ಇಷ್ಟು ಮಾತಾಡ್ತಿರಲ್ಲ. ಮೊನ್ನೆ ನನ್ನ ಮಗಳು ಆಕಿ ಗಂಡ ಇಬ್ರು ಹೋಗಿ ಏನು ತುಸ ಮಾತಾಡ್ಸ್ಯಾರನ? ಅಯ್ಯೋ ನಿಮ್ದೊಂದು ರಾಡ ತಗ. ಹೋಗಿ ಮಾತಾಡ್ಸಿ ಕುಂತಿದ್ದು ನಿಂತು ಅಲ್ಲೇ ಎಷ್ಟೋ ತನ ಆಮೇಲೆ ಮನೆಗೆ ಬಂದಾರ ಗೊತ್ತಾ?
ಅವ್ರು ಹೋಗಿ ಬಂದ್ರ ನೀ ಹೋಗಿ ಬಂದಂಗಲ್ಲ. ಏನ ಫಸ್ಟ್ ಹೋಗಿ ಅಮ್ಮನ ಮಾತಾಡ್ಸ, ಆಮೇಲೆ ನಿಮ್ಮ ರೇಣವ್ವ ಕೋಣವ್ವ ಅವ್ರನ್ನ ಮಾತಾಡ್ಸಕ್ ಹೋಗುವಂತಿ. ಏನ ಮೊದ್ಲು ಮನ್ಯಾನವ್ರನ್ನ ಮಾತಾಡ್ಸೋದು ಕಲಿ ಫಸ್ಟ್. ದೊಡ್ಡ ಹೇಳಾಕತ್ಲಿಕ್ಕೆ ಆಕೆ ಹೋಗಿ ಬಂದಾಳಂತ ಆಕೆ ಉಣ್ತಾಳ, ನೀ ಯಾಕೆ ಉಣ್ತಿ ಮತ್ತೆ? ಉಪಾಸ ಇರು ಏನ?
ಅಯ್ಯೇ ನಿಮ್ದೊಂದು ಕತಿ ಅತ್ತಾಗ. ಏನಿಲ್ದ ಎಂತಿಲ್ದ ಇಷ್ಟು ಹಾರಾಡ್ತೀರಿ, ಇನ್ನೇನಾರ ಕೊಟ್ಟು ಗಿಟ್ಟು ಸೌದ್ ಬಿಟ್ಟಿದ್ರಿ ಅದು ಏನಿತ್ತವ? ಆತ್ ತಗೋರಿ, ಹೋಗಿ ಮಾತಾಡ್ಸ್ ಬರ್ಬೇಕಲ್ಲ, ಮಾತಾಡ್ಸ್ ಬರ್ತೀನಿ. ಇವ್ರದೊಂದು ರಾಮಾಯಣ ಆತಾಗ, ಹೋಗು ಮಾತಾಡ್ಸು, ಅದನ್ನ ಮಾಡು ಇದನ್ನ ಮಾಡು ಅಂತೇಳಿ ಯಾವಾಗ ನೋಡಿದ್ರು ಅತ್ತಾಗ. ಹೋಗಿ ಬಂದರ ಬರ್ಬೇಕಾಗಿತ್ತು ಅತ್ತಾಗ. ಏನು ತೊಗೊಂಡೋಗ್ಲಿ? ಏನಾರ ಬ್ರೆಡ್, ಖಾರದಾನೆ, ಬಿಸ್ಕಿಟ ಏನಾರ ಒಂದು ತೊಗೊಂಡು ಹೋಗ್ತೀನಿ. ಮತ್ತೇನು ಮಾಡೋದು? ಮೊನ್ನೆ ನನ್ನ ಮಗಳು ನೋಡಕ್ಕೆ ಬಂದಿದ್ಲಲ್ಲ, ಆಕಿನೂ ಏನೇನೇನೇನೋ ತಿನ್ನಕ್ಕೆಲ್ಲ ತಂದಿರ್ತಾಳ. ಏನು ತಂದಿದ್ಲ ಕೇಳ್ತೇನೆ.